Hi friends, welcome to my channel. ನಿನ್ನ ಕತೆ ನನ್ನ ಜೊತೆ ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಎಲ್ಲ ರೆಸ್ಟ್ ಎಲ್ಲ ಮುಗ್ದಾದ್ಮೇಲೆ ಈ ಕಡೆ ಒಬ್ಬಳೇ ಇರ್ತಾಳೆ. ಅಷ್ಟೊತ್ತಿಗೆ ಅಶ್ವಿನಿನ ನೋಡಿ, ಏನು ನನ್ನ ನೋಡಿ ನಿಂಗೆ ಭಯ ಆಗ್ತಾ ಇದೆಯಾ ಅಂತ ಕೇಳಿದಾಗ, ಈ ಕಡೆ ಅಶ್ವಿನಿಗೆ ಭಯ ಆದರೂ ತೋರಿಸ್ಕೊಳ್ಳೋದು, ಅಯ್ಯೋ ನಾನ್ಯಾಕೆ ನೀನು ನೋಡಿ ಭಯ ಪಡಲಿ ಭೂಮಿ ಅಂತ ಹೇಳಿದಾಗ, ಸಾಕು ಸುಮ್ಮನೆ ನಾಟಕಗಳು ಆಡಬೇಡ, ಹಾಂ ನನಗೆ ಇಷ್ಟೆಲ್ಲ ಆಟಾಡಿಸ್ಬಿಟ್ಟೆ ಅಲ್ವಾ ನೀನು, ನಾನೇನಾದರೂ ಚೂರು ನಿನ್ನ ವಿಷಯ ಬಾಯಿ ಬಿಟ್ಟಿದ್ರೆ ಏನಾಗಿರೋದು ಅಂತ ಹೇಳಿ ಕಲ್ಪನೆ ಇದೆಯಾ? ಅಜಿತಿಗೇನಾದರೂ ಈ ಬಗ್ಗೆ ಗೊತ್ತಾಗಿದ್ದರೆ ನಿನ್ನ ಇರೋಕ್ಕಾದರೂ ಬಿಟ್ಟು ಕೆನ್ನೆ ಮೇಲೆ ನಾಲ್ಕು ಬಾರಿಸಿರೋರು ಅಂತ ಹೇಳಿದಾಗ, ನೋಡು ನೀನು ಏನೇನೋ ಮಾತಾಡಬೇಡ, ಸುಮ್ಮ ಸುಮ್ಮನೆ ಅಪಾದನೆ ಹಾಕಬೇಡ ನನ್ನ ಮೇಲೆ ಅಂತ ಹೇಳಿದಾಗ, ಏನು ಅಪಾದನೆ ಹಾಕೋದು ನನಗೆಲ್ಲ ಗೊತ್ತು, ಇದೇ ಲಾಸ್ಟ್ ಆ್ಯಂಡ್ ಫಸ್ಟು ಹೇಳ್ತಾ ಇದ್ದೀನಿ, ಇದನ್ನೇ ವಾರ್ನಿಂಗ್ ಅಂತ ಅಂದ್ಕೊ, ಇನ್ನೊಂದು ಸತಿ ಏನಾದರೂ ಈ ಭೂಮಿ ತಂಟೆಗೆ ಏನಾದರೂ ನೀನು ಬಂದರೆ ಭೂಮಿ ಒಳಗಡೆ ಹೂತೋಗ್ತೀಯ ಅಷ್ಟೇ ಅಂತ ಹೇಳಿ ಈ ಕಡೆ ಅಶ್ವಿನಿಗೆ ಚೆನ್ನಾಗಿ ಆವಾಜ್ ಹಾಕ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಅಜಿತ್ ಹೇಗೆ ಕಂಡುಹಿಡಿತಾನೆ, ಇದರಿಂದ ಮುಂದೆ ಅವರಿಬ್ಬರು ಜೀವನ ಏನೇನು ತಿರುವು ನ ತಡೆಯುತ್ತೆ ನಡೆಯುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.